ಪೂರ್ಣ ವಿರಾಮ ಚಿಹ್ನೆ ಹೆಂಗಿರ್ತೈತಂದ್ರೆ ಇದು ಪೂರ್ಣ ವಿರಾಮ ಅಂತ ಕರಿತೀವಿ. ಒಂದು ವಾಕ್ಯ ಪೂರ್ಣ ಆಯ್ತಂದ್ರ ಅದ ಲಾಸ್ಟಿಗೆ ಒಂದು ಟಿಕ್ಕ ಕೊಟ್ಟಿವಿ ನಾವು, ಅವನು ಶಾಲೆಗೆ ಹೋದನು, ಅಲ್ಲಿ ಒಂದು ಕಂಪ್ಲೀಟ್ ಆಯ್ತದ ವಾಕ್ಯ. ಹೋದನು ನೂ ಮುಂದೆ ಏನ್ ಮಾಡ್ತೀವಿ ನಾವ? ಒಂದ ಡಾಟ್ ಕೊಡ್ತೀವಿ. ಅದಕ್ಕೆ ನಾವು ಏನಂತ ಕರಿತೀವಿ? ಅಲ್ಲಿ ಪೂರ್ಣ ಆಯ್ತು ಅಂದಾಗ ಅದು ಒಂದು ವಾಕ್ಯ ಪೂರ್ಣ ಆಯ್ತು ಅಂದಾಗ ಇದಕ್ಕ ಪೂರ್ಣ ವಿರಾಮ ಅಂತ ಕರಿತೀವಿ. ಒಂದ ಉದಾಹರಣೆ ಇಲ್ಲಿ ಕೊಟ್ಟಾರ, ಮಕ್ಕಳು ಶಾಲೆಯಲ್ಲಿ ಆಟ ಆಡಿದರು. ಮಕ್ಕಳು
ಮಕ್ಕಳು ಶಾಲೆಯಲ್ಲಿ
ಮಕ್ಕಳು ಶಾಲೆಯಲ್ಲಿ
ಮಕ್ಕಳು ಶಾಲೆಯಲ್ಲಿ
ಆಟ
ಆಟ
ಆಡಿದರು.
ಆಡಿದರು.
ಈಗ ಇದೊಂದು ವಾಕ್ಯ ಪೂರ್ಣ ಆಯ್ತು. ಪೂರ್ಣ ಆಯ್ತು. ಮುಂದೆ ಏನ್ ಕೊಡ್ಬೇಕು ನಾವಲ್ಲಿ? ಇದ ಪೂರ್ಣ ವಿರಾಮ ಚಿಹ್ನೆ ಕೊಡ್ಬೇಕು. ಇದಕ್ಕ ಪೂರ್ಣ ವಿರಾಮ ಚಿಹ್ನೆ ಅಂತ ಕರಿತೀವಿ ನಾವು. ಎರಡನೇದು ಅಲ್ಪ ವಿರಾಮ ಚಿಹ್ನೆ. ಎರಡನೇದೇನು? ಅಲ್ಪ ವಿರಾಮ ಚಿಹ್ನೆ. ಅಲ್ಪ ವಿರಾಮ ಚಿಹ್ನೆ ಹೆಂಗಿರ್ತೈತಿ? ಹಿಂಗ ಅಲ್ಪ ಪೂರ್ಣ ವಿರಾಮ ಪೂರ್ಣ ಇರ್ತೈತಿ, ಅಲ್ಪ ವಿರಾಮ ಸ್ವಲ್ಪ ಕೆಳಗ ಹಿಂಗ್ ಬರ್ತದ ಅರ್ಧ. ಇದ ಒಂದ ಉದಾಹರಣೆ ಕೊಡೋದು. ನಾನು
ನಾನು
ಇಲ್ಲಿ ಏನ್ ಬರ್ತೈತಿ?
ನಾನು
ಅಲ್ಪ ವಿರಾಮ. ನೀನು,
ನೀನು,
ನಾನು, ನೀನು, ರವಿ,
ನಾನು, ರವಿ,
ಇದೆಲ್ಲ ಅಲ್ಪ ವಿರಾಮ ಇದೆ. ಅರ್ಧ ಅರ್ಧ. ಇದು ಪೂರ್ಣ ಐತಲ್ಲ ವಾಕ್ಯ? ಇಲ್ಲ. ಈ ನಾನು ಅಂತ ಹೇಳಿದ್ದೆ, ಮತ್ ಮುಂದೊಂದು ಏನೋ ಐತ ನಂಗೆ. ನೀನು ನೀನು ಮುಂದ್ ಮತ್ತ ಅಲ್ಪ ವಿರಾಮ ಬಂತಂದ್ರ ಮತ್ ಮುಂದೆ ಏನೋ ಐತ ನಂಗೆ. ನಾನು, ನೀನು, ರವಿ, ಸವಿ. ಸವಿ. ಎಲ್ಲರೂ ನೃತ್ಯ ಮಾಡೋಣ. ಎಲ್ಲರೂ ನೃತ್ಯ ಮಾಡೋಣ.
ನೃತ್ಯ ಆಡೋಣ.
ಮಾಡೋಣ ಮುಂದೆ ಯಾವ ವಿರಾಮ ಬರ್ಬೇಕು? ಪೂರ್ಣ ವಿರಾಮ ಏನ್ ಅಲ್ಪ ವಿರಾಮ? ಇಲ್ಲಿ ಮುಗೀತು ಒಂದು ವಾಕ್ಯ. ಇಲ್ಲಿ ಯಾವ ಚಿಹ್ನೆ ಬರ್ತೈತಿ ಇಲ್ಲಿ?
ಪೂರ್ಣ ಪೂರ್ಣ.
ಗುಡ್. ಯಾವುದು? ಪೂರ್ಣ ವಿರಾಮ. ಒಂದು ವಾಕ್ಯ ಇಲ್ಲಿ ಕಂಪ್ಲೀಟ್ ಆಯ್ತು. ಈಗ ನಾನು ಇಲ್ಲಿ ಅರ್ಧ ವಿರಾಮ ಬರ್ತೈತಿ, ಅಂದ್ರೆ ಅಲ್ಪ ವಿರಾಮ. ನೀನು ಅಲ್ಪ ವಿರಾಮ, ರವಿ ಅಲ್ಪ ವಿರಾಮ. ಅಂದ್ರ ಇಲ್ಲಿ ಅಲ್ಪ ವಿರಾಮ ಕಟ್ರ ಇದಕ್ಕೆ ಸಂಬಂಧಪಟ್ಟದೆ ಇಲ್ಲಿ ಒಂದ್ ಏನೋ ಐತೆ ಅನ್ನಂಗೆ ಕಂಪ್ಲೀಟ್ ಆಗ್ಲಿಲ್ಲ ಅಲ್ಲಿ. ನಾನು, ನೀನು, ರವಿ, ಸವಿ ಎಲ್ಲರೂ ನೃತ್ಯ ಮಾಡೋಣ.
ಎಲ್ಲ
ನೃತ್ಯ ಮಾಡೋಣ ಅಂತ ಹೇಳಿ ಏನೈತ್ಲ ಇಲ್ಲಿಗೆ ಕಂಪ್ಲೀಟ್ ಆಯ್ತು ಒಂದು ವಾಕ್ಯ. ಅಲ್ಲಿಗೆ ನಾವು ಅಲ್ಲಿ ಯಾವ ಚಿಹ್ನೆಯನ್ನ ಕೊಡ್ಬೇಕು? ಪೂರ್ಣ ವಿರಾಮ ಚಿಹ್ನೆಯನ್ನ ಕೊಡ್ಬೇಕು. ಇದಕ್ಕೆ ಅಲ್ಪ ವಿರಾಮ ಚಿಹ್ನೆ ಅಂತ ಕರಿತೀವೋ, ಇದಕ್ಕ ಪೂರ್ಣ ವಿರಾಮ ಚಿಹ್ನೆ ಅಂತ ಕರಿತೀವಿ. ಆಯ್ತಾ? ಪೂರ್ಣ ವಿರಾಮ ಚಿಹ್ನೆ ಯಾವಾಗ್ಲೂ ಒಂದು ವಾಕ್ಯ ಮುಗಿದ ಕೂಡಲೇ ಲಾಸ್ಟಿಗೆ ಬರ್ತೈತಿ. ಅಲ್ಪ ವಿರಾಮ ಚಿಹ್ನೆ ಮಧ್ಯೆ ಮಧ್ಯೆ ಬರ್ತೈತಿ, ನಡು ನಡು ಬರ್ತೈತಿ ಅದು ಅಲ್ಪ ವಿರಾಮ ಚಿಹ್ನೆ. ಆಯ್ತಾ? ಮೂರನೇದು ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ಚಿಹ್ನೆ ಹೆಂಗಿರ್ತೈತಿ ಅಂದ್ರ ಈ ತರ. ಇದಕ್ಕ ಪ್ರಶ್ನಾರ್ಥಕ ಚಿಹ್ನೆ ಅಂತ ಕರಿತೀವಿ. ಆಯ್ತಾ? ಇದಕ್ಕೆ ಏನಂತ ಕರಿತೀವ? ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ಚಿಹ್ನೆ ಈಸಿಯಾಗಿ ತಿಳಿತೈತಿ ನಿಮಗೆ. ನಾವು ಏನಾದ್ರು ಒಂದು ಪ್ರಶ್ನೆ ಮಾಡಿದ್ವಿ ಅಂದ್ರೆ ಅದ್ರ ಲಾಸ್ಟಿಗೆ ನಾವು ಯಾವ ಚಿಹ್ನೆಯನ್ನ ಕೊಡ್ಬೇಕು? ಪ್ರಶ್ನಾರ್ಥಕ ಚಿಹ್ನೆಯನ್ನ ಕೊಡ್ಬೇಕು. ಈ ನಿನ್ನ ಹೆಸರೇನು, ನಿನ್ನ ತಂದೆ ಹೆಸರೇನು, ನಿನ್ನ ತಾಯಿ ಹೆಸರೇನು, ಏನಾದ್ರೂ ನಾವು ಪ್ರಶ್ನೆ ಕೇಳಿದ್ವಿ ಅಂದ್ರೆ ಲಾಸ್ಟಿಗೆ ಯಾವ ಚಿಹ್ನೆ ಬರ್ತೈತಿ? ಪ್ರಶ್ನಾರ್ಥಕ ಚಿಹ್ನೆ ಬರ್ತೈತಿ. ಆಯ್ತಾ? ಇಲ್ಲಿ ನಿನ್ನ ಊರು ಯಾವುದು ಅಂತ ಹೇಳಿ. ನಿನ್ನ ಊರು ಯಾವುದು? ನಿನ್ನ ಊರು
ಊರು ಯಾವುದು?
ಯಾವುದು?
ಉತ್ತರ.
ಇಲ್ಲಿ ಯಾವ ಚಿಹ್ನೆ ಬಂತು? ಪ್ರಶ್ನಾರ್ಥಕ ಚಿಹ್ನೆ. ನಾವು ಏನಾದ್ರೂ ಪ್ರಶ್ನೆ ಮಾಡಿದ್ವಿ ಅಂದ್ರ ಲಾಸ್ಟಿಗೆ ಪ್ರಶ್ನಾರ್ಥಕ ಚಿಹ್ನೆನೇ ಇರ್ಬೇಕಾದ್ರೆ.
ಮಾರಿ.
ನಿನ್ನ ಊರು ಯಾವುದು, ನಿನ್ನ ತಂದೆ ಹೆಸರೇನು, ನಿನ್ನ ತಾಯಿ ಹೆಸರೇನು, ನಿನ್ನ ತಾಲೂಕು ಯಾವುದು, ಯಾವ್ದಾದ್ರು ಪ್ರಶ್ನೆ ಮಾಡಿದ್ವಿ ಅಂದ್ರೆ ಪ್ರಶ್ನಾರ್ಥಕ ಚಿಹ್ನೆ ಲಾಸ್ಟ್ ಇರಬೇಕಾದ್ರೆ. ಆಯ್ತಾ? ಲಾಸ್ಟ್ ನಾಲ್ಕನೇದು ಭಾವಸೂಚಕ ಚಿಹ್ನೆ. ಭಾವ ಸೂಚಕ ಚಿಹ್ನೆ.
ಭಾವಸೂಚಕ ಚಿಹ್ನೆ.
ಭಾವಸೂಚಕ
ಭಾವಸೂಚಕ ಚಿಹ್ನೆ ಹೆಂಗಿರ್ತೈತಂದ್ರ ಹಿಂಗಿರ್ತೈತಿ. ಇದಕ್ಕ ಭಾವಸೂಚಕ ಚಿಹ್ನೆ ಅಂತ ಕರಿತೀವಿ. ತಿಳಿತಾ? ಇದನ್ನ ಎಲ್ಲೆಲ್ಲಿ ಉಪಯೋಗ ಮಾಡ್ತೀವು? ನಮಗ್ ಗಾಬರಿ ಆಗಿರ್ತೈತಿಲ್ಲ, ನಾವು ಯಾವ್ದಾದ್ರು ಒಂದು ಭಾವನೆ ವ್ಯಕ್ತಪಡಿಸಿದೀವಿ ಅಂದ್ರ ಅಲ್ಲಿ ಯಾವ್ದು ಬರ್ತೈತಿ? ಭಾವಸೂಚಕ ಚಿಹ್ನೆ ಬರ್ತೈತಿ. ಈಗ ಒಂದ್ ಭಾವನೆ ನೋಡ್ತೀವಿ ನಾವು, ಹೌದಿಲ್ಲ? ಅಯ್ಯೋ ಅಬ್ಬಾ ಮಾಡ್ತೀವಿ ನೋಡು, ಅಲ್ಲಿ ಯಾವ ಚಿಹ್ನೆಯನ್ನ ಬಳಸ್ಬೇಕು? ಭಾವಸೂಚಕ ಚಿಹ್ನೆಯನ್ನ ಬಳಸ್ಬೇಕು. ಅಯ್ಯೋ,
ಅಯ್ಯೋ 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 ಪಾಪ ಅಯ್ಯೋ ಪಾಪ.
ಅಯ್ಯೋ ಅಯ್ಯೋ ಪಾಪ. ಅವನು ಕಾಲು ಜಾರಿ ಬಿದ್ದ.
ಅವನು ಅವನು ಕಾಲು ಜಾರಿ ಬಿದ್ದನು.
ಅವನು ಕಾಲು ಜಾರಿ
ಬಿದ್ದನು.
ಬಿದ್ದನು. ಈಗ ಅಯ್ಯೋ ಪಾಪ ಅವನು ಕಾಲು ಜಾರಿ ಬಿದ್ದನು ಅಂತ ಹೇಳಿದ್ವಿ. ಇಲ್ಲಿಗೆ ವಾಕ್ಯ ಕಂಪ್ಲೀಟ್ ಆಯ್ತು. ಇಲ್ಲಿ ನಾವು ಯಾವ ಚಿಹ್ನೆಯನ್ನ ಇಡ್ಬೇಕು? ಪೂರ್ಣ ವಿರಾಮ ಚಿಹ್ನೆಯನ್ನ ಇಡ್ಬೇಕು. ಅಯ್ಯೋ ಇದ್ದಲ್ಲಿ ಅಯ್ಯೋ ಅಂತ ಹೇಳಿ ಗಾಬರಿ ಆತೀವಿಲ್ಲ, ಅಲ್ಲಿ ಯಾವ ಚಿಹ್ನೆ ಬರ್ತೈತಿ? ಭಾವಸೂಚಕ ಚಿಹ್ನೆ. ತಿಳಿತಾ ಇಲ್ಲ? ನಾನು ಕೆಲವೊಂದು ವಾಕ್ಯಗಳನ್ನ ಹೇಳ್ತೀನಿ, ಅಲ್ಲಿ ಯಾವ ಯಾವ ಚಿಹ್ನೆಗಳು ಬರ್ತಾವ ಅಂತ ಹೇಳ್ತೀರಿ. ಈಗ ಇನ್ನೊಂದ್ಸಲ ನೋಡ್ರಿ, ಇದು ಪೂರ್ಣ ವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ. ತಿಳಿತಾ? ನಾವು ಮೈದಾನದಲ್ಲಿ ಆಡುತ್ತೇವೆ. ಲಾಸ್ಟಿಗೆ ಯಾವ ಚಿಹ್ನೆ ಬರ್ತೈತಿ? ನಾವು ಮೈದಾನದಲ್ಲಿ ಆಡುತ್ತೇವೆ. ಒಂದು ವಾಕ್ಯ ಪೂರ್ಣ ಆಯ್ತು. ಲಾಸ್ಟಿಗೆ ನಾವು ಯಾವ ಲೇಖನ ಚಿಹ್ನೆಯನ್ನು ಇಡಬೇಕು? ಯಾವ ಚಿಹ್ನೆ ಇಡ್ಬೇಕು? ಒಂದ ವಾಕ್ಯ ಪೂರ್ಣ ಆತ. ಯಾವ ಚಿಹ್ನೆ ಇಡ್ಬೇಕು? ಪೂರ್ಣ ವಿರಾಮ ಚಿಹ್ನೆಯನ್ನ ಇಡ್ಬೇಕು. ತಿಳಿತಾ? ಇನ್ನೊಂದು, ನಾನು ವರ್ಷ ನಂದಿನಿ ಎಲ್ಲರೂ ಆಟ ಆಡಿದೆವು. ವರ್ಷ ನಂದಿನಿ ಅಲ್ಲೆಲ್ಲ ಏನ್ ಬರ್ತೈತಿ? ಯಾವ ಚಿಹ್ನೆ ಏನ್ ಬರ್ತೈತಿ? ನಾನು ವರ್ಷ ನಂದಿನಿ, ನಾನು ಮುಂದೆ ಯಾವ ಚಿಹ್ನೆ ಬರ್ತೈತಿ? ಅಲ್ಪ ವಿರಾಮ ಚಿಹ್ನೆ ಬರ್ತೈತಿ. ನಾನು ವರ್ಷ, ನಾನು ಬಂದ್ರೆ ಅಲ್ಪ ವಿರಾಮ ಚಿಹ್ನೆ ಬರ್ತೈತಿ. ವರ್ಷ ಅಲ್ಪ ವಿರಾಮ ಚಿಹ್ನೆ, ನಂದಿನಿ ಎಲ್ಲರೂ ಆಟ ಆಡಿದೆವು, ಲಾಸ್ಟ್ ಪೂರ್ಣ ವಿರಾಮ ಚಿಹ್ನೆ. ಆಯ್ತಾ? ಪ್ರಶ್ನಾರ್ಥಕ ಚಿಹ್ನೆ. ನಿನ್ನ ಹೆಸರೇನು? ಲಾಸ್ಟ್ ಏನ್ ಬಂತು? ಯಾವ ಚಿಹ್ನೆ ಬರ್ತೈತಿ? ಯಾ ಹೇಳ್ ನೋಡಿ ಎಲ್ಲರೊಟ್ಟಿಗೆ. ಪ್ರಶ್ನಾರ್ಥಕ ಚಿಹ್ನೆ ಬರ್ತೈತಿ. ಪ್ರಶ್ನೆ ಮಾಡ್ರ ಲಾಸ್ಟಿಗೆ ಏನ್ ಬರ್ತೈತಿ? ಪ್ರಶ್ನಾರ್ಥಕ ಚಿಹ್ನೆ ಬರ್ತೈತಿ. ಅಯ್ಯೋ ನಾನು ಬಿದ್ದೆನು. ಅಯ್ಯೋ ಇದ್ದಲ್ಲಿ ಯಾವ ಚಿಹ್ನೆ ಬರ್ತೈತಿ?
ಭಾವಸೂಚಕ ಚಿಹ್ನೆ. ಅಯ್ಯೋ ಇದ್ದಲ್ಲಿ ನಾನು ಬಿದ್ದೆನು, ನೂ ಮುಂದೆ ಯಾವ ಚಿಹ್ನೆ ಬರ್ತೈತಿ? ಪೂರ್ಣ ವಿರಾಮ ಚಿಹ್ನೆ ಬರ್ತೈತಿ. ಇದು ಇನ್ನೊಂದ್ಸಲ ಓದಿಸ್ತಾ ನೋಡಿದನು. ಲೇಖನ ಚಿಹ್ನೆಗಳು:
ಲೇಖನ ಚಿಹ್ನೆಗಳು.
ಪೂರ್ಣ ವಿರಾಮ,
ಪೂರ್ಣವಿರಾಮ,
ಅಲ್ಪ ವಿರಾಮ ಚಿಹ್ನೆ,
ಅಲ್ಪವಿರಾಮ ಚಿಹ್ನೆ,
ಪ್ರಶ್ನಾರ್ಥಕ ಚಿಹ್ನೆ,
ಪ್ರಶ್ನಾರ್ಥಕ ಚಿಹ್ನೆ,
ಭಾವಸೂಚಕ ಚಿಹ್ನೆ.
ಭಾವಸೂಚಕ ಚಿಹ್ನೆ.
ಎಷ್ಟದಾವು? ಇನ್ನ ಅದಾವು ಸಾಕಷ್ಟ. ನೀವು ನಾಲ್ಕನೇ ಐದನೇ ಹೆಚ್ಚು ಕಡೆ ಹೋಗ್ತಿರಲ್ಲ, ಅವಾಗ ಮುಂದಿನ ಬರ್ತಾವ. ಈಗ ಇವ ನಾಲ್ಕ ತಿಳ್ಕೊರಿ. ಯಾವ್ದಿದು? ಯಾವ ಚಿಹ್ನೆ ಇದು?
ಪ್ರಶ್ನಾರ್ಥಕ ಚಿಹ್ನೆ.
ಇದ್ಯಾವ್ದು? ಪೂರ್ಣ ವಿರಾಮ ಚಿಹ್ನೆ. ಇದ್ಯಾವುದು? ಅಲ್ಪ ವಿರಾಮ ಚಿಹ್ನೆ.
ಅಲ್ಪವಿರಾಮ ಚಿಹ್ನೆ.
ಇದ್ಯಾವುದು?
ಪ್ರಶ್ನಾರ್ಥಕ ಚಿಹ್ನೆ.
ಪ್ರಶ್ನಾರ್ಥಕ ಚಿಹ್ನೆ. ಇದು ಭಾವಸೂಚಕ ಚಿಹ್ನೆ.
ಭಾವಚಿಹ್ನೆ.
ಈಗ ಮಕ್ಕಳು ಶಾಲೆಯಲ್ಲಿ ಆಟ ಆಡಿದರು. ಯಾವ ಚಿಹ್ನೆ ಇದು? ಪೂರ್ಣ ವಿರಾಮ ಚಿಹ್ನೆ. ನಾನು, ಇದು ಯಾವ ಚಿಹ್ನೆ?
ಪ್ರಶ್ನಾ
ನಾನು ಇಲ್ಲಿ ಬರ್ತೈತಿ. ಯಾವ್ದಿದ? ಅಲ್ಪ ವಿರಾಮ ಚಿಹ್ನೆ.
ಅಲ್ಪವಿರಾಮ ಚಿಹ್ನೆ.
ನಾನು ಇಲ್ಲಿ ಅಲ್ಪ ವಿರಾಮ ಚಿಹ್ನೆ. ನೀನು ಅಲ್ಪ ವಿರಾಮ ಚಿಹ್ನೆ. ರವಿ ಅಲ್ಪ ವಿರಾಮ ಚಿಹ್ನೆ.
ಅಲ್ಪವಿರಾಮ ಚಿಹ್ನೆ.
ಸವಿ ಎಲ್ಲರೂ ನೃತ್ಯ ಮಾಡೋಣ, ಪೂರ್ಣ ವಿರಾಮ ಚಿಹ್ನೆ. ನಿನ್ನ ಊರು ಯಾವುದು? ಯಾವ್ದು ಬರ್ಬೇಕಿಲ್ಲಿ?
ಪ್ರಶ್ನಾರ್ಥಕ.
ಪ್ರಶ್ನಾರ್ಥಕ ಚಿಹ್ನೆ. ಅಯ್ಯೋ ಯಾವ್ದಿಲ್ಲಿ? ಭಾವಸೂಚಕ ಚಿಹ್ನೆ. ಪಾಪ ಅವನು ಕಾಲು ಜಾರಿ ಬಿದ್ದನು, ಪೂರ್ಣ ವಿರಾಮ ಚಿಹ್ನೆ.
ಪೂರ್ಣ ಚಿಹ್ನೆ.
ಗೊತ್ತಾಯ್ತಿದು? ಇದು ಯಾವ್ದಿದು? ಜೋರಾಗಿ ಎಲ್ಲರೂ ಹೇಳ್ರಿ ನೋಡು. ಪೂರ್ಣ ವಿರಾಮ ಚಿಹ್ನೆ. ಇದ್ಯಾವುದು?
ಅಲ್ಪವಿರಾಮ ಚಿಹ್ನೆ.
ಗುಡ್. ಇದ್ಯಾವುದು? ಪ್ರಶ್ನಾರ್ಥಕ.
ಪ್ರಶ್ನಾರ್ಥಕ ಚಿಹ್ನೆ.
ಇದ್ಯಾವುದು?
ಭಾವ ಚಿಹ್ನೆ.
ಭಾವಸೂಚಕ ಅನ್ಬೇಕು.
ಭಾವಸೂಚಕ ಚಿಹ್ನೆ.
ಕಮಲಾಕ್ಷಿ, ಯಾವ ಚಿಹ್ನೆ ಇದು?
ಪೂರ್ಣ
ಪೂರ್ಣ ವಿರಾಮ.
ಪೂರ್ಣ ವಿರಾಮ ಚಿಹ್ನೆ.
ಗುಡ್. ಇದು ಯಾವ ಚಿಹ್ನೆ?
ಅಲ್ಪ ವಿರಾಮ ಚಿಹ್ನೆ.
ಗುಡ್. ಇದ್ಯಾವುದು? ಯಾರು ಹೇಳ್ರಿ ಕೈ ಎತ್ತ? ನೀ ಹೇಳು.
ಸ್ಪರ್ಶಕ ಚಿಹ್ನೆ.
ಪ್ರಶ್ನಾರ್ಥಕ ಚಿಹ್ನೆ.
ಪ್ರಶ್ನಾರ್ಥಕ ಚಿಹ್ನೆ.
ಇದು ಚಪ್ಪಾಳೆ.